ಒಂದು ಇಡೀ ಪುಡಿಯನ್ನು ಹಾಕಿ ಬಟ್ಟೆಯನ್ನು ಒಗೆದರೆ ಸಾಕು, ಲಾಂಡ್ರಿಯವರು ಕೂಡ ಈ ಗುಟ್ಟನ್ನು ಹೇಳೋದಿಲ್ಲ. ಬಟ್ಟೆಗಳೆಲ್ಲ ಪಳ ಪಳ ಅಂತ ಹೇಳಿ ಹೊಳೆಯೋ ಥರ ಕ್ಲೀನ್ ಆಗುತ್ತೆ. ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ದೀರಾ Shrimati Tips. ಇವತ್ತಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ನೋಡೋಣ ಬನ್ನಿ. ನೋಡಿ ಸ್ನೇಹಿತರೆ, ಇಲ್ಲಿ ನಾನು ಬಾಳೆಹಣ್ಣನ್ನು ತಗೊಂಡಿದ್ದೀನಿ. ಬಾಳೆಹಣ್ಣನ್ನು ತಿಂದು ಸಾಮಾನ್ಯವಾಗಿ ನಾವೇನು ಮಾಡ್ತೀವಿ, ಈ ಸಿಪ್ಪೆಯನ್ನು ಇನ್ನೇನು ಉಪಯೋಗಕ್ಕಿಲ್ಲ ಅಂಥೇಳಿ ಬಿಸಾಡ್ಬಿಡ್ತೀವಿ. ಆದರೆ ಆ ರೀತಿ ಮಾಡೋಕ್ಕೆ ಹೋಗಬೇಡಿ. ಇನ್ಮೇಲೇನಾದರೂ ಬಾಳೆಹಣ್ಣನ್ನು ತಿಂದ ನಂತರ ಸಿಪ್ಪೆನ ಬಿಸಾಕೋ ಮುಂಚೆ ನೋಡಿ ಈ ರೀತಿ ತಗೊಂಡು ಬಾಳೆಹಣ್ಣಿನ ಒಳಗಡೆ ಇರುವಂಥ ಬಿಳಿ ಭಾಗದ ಸಿಪ್ಪೆಯ ಒಂದು ಅಂಶ ಹೋಗೋವರೆಗೂ ಈ ರೀತಿ ನಿಮ್ಮ ಹಿಮ್ಮಡಿಗಳಿಗೆ, ಪಾದದ ಬಳಿ ಎಲ್ಲ ಕಡೆ ಮಸಾಜನ್ನು ಮಾಡಿಕೊಡಿ. ಈ ರೀತಿ ಮಾಡೋದ್ರಿಂದ ಕಾಲೇನಾದರೂ ಒಡೆದಿದ್ರೆ ಆ ಸಮಸ್ಯೆ ಕೂಡ ದೂರ ಆಗುತ್ತೆ ಮತ್ತು ಕಾಲು ಒಂದು ರೀತಿ ತುಂಬಾ ಗ್ಲೋಯಿಂಗ್ ಆಗಿ ತುಂಬಾ ಚೆನ್ನಾಗಿ ಕಾಣುತ್ತೆ. ಕಾಲು ಕಾಂತಿಯುತವಾಗಿ ಕಾಣುತ್ತದೆ. ಕಾಲಿನ ಹಿಮ್ಮಡಿಗಳು ಒಡೆದಿದೆ, ಏನೇ ಒಂದು ಔಷಧಿಗಳನ್ನು ಬಳಸಿದ್ರೂ ಕೂಡ ಸರಿ ಹೋಗಿಲ್ಲ ಅಂತಂದರೆ ಈ ರೀತಿ ಬಾಳೆಹಣ್ಣಿನ ಸಿಪ್ಪೆಯಿಂದ ಮಸಾಜ್ ಮಾಡ್ಕೊಳ್ಳಿ. ಕಾಲಕ್ರಮೇಣ ಕಾಲು ಒಡೆದಿರುವಂಥ ಸಮಸ್ಯೆ, ಹಿಮ್ಮಡಿ ಒಡೆದಿರುವಂಥ ಸಮಸ್ಯೆ ಶಾಶ್ವತವಾಗಿ ದೂರ ಆಗುತ್ತೆ. ಎರಡನೆಯ ಟಿಪ್ ನೋಡಿ, ಗ್ಯಾಸ್ ಸ್ಟವ್ ಅನ್ನೋದು ಕೆಲವೊಮ್ಮೆ ತುಂಬಾ ಕೊಳಕಾಗಿರುತ್ತೆ. ಇದನ್ನು ಡೀಪ್ ಕ್ಲೀನ್ ಮಾಡೋದು ಹೇಗೆ ಅಂತೇಳಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಹಾಲನ್ನು ಕಾಯಿಸಿರ್ತೀವಿ, ಈ ರೀತಿ ಎಲ್ಲ ತುಂಬಾ ಕರೆ ಕಟ್ಟಿರುತ್ತೆ ಅಲ್ವಾ, ಇದನ್ನು ಅತ್ಯಂತ ಸುಲಭವಾಗಿ ಕ್ಲೀನ್ ಮಾಡ್ಕೊಳ್ಬಹುದು. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇವಾಗ ನಾನು ಗ್ಯಾಸ್ ಸ್ಟವ್ ಮೇಲಿನ ಪ್ಲೇಟನ್ನಾಗಿರ್ಬೋದು ಮತ್ತು ಈ ರೀತಿ ಗ್ಯಾಸ್ ಸ್ಟವ್ ಮೇಲಿನ ಬರ್ನಲ್ಗಳಾಗಿರ್ಬೋದು ಇದನ್ನೆಲ್ಲ ತಗೊಳ್ತಾ ಇದ್ದೀನಿ. ಇವಾಗ ಇದ್ರ ಮೇಲಿರೋಂಥ ಏನು ಸ್ವಲ್ಪ ಧೂಳು ಧೂಳು ಥರ ಎಲ್ಲ ಇರುತ್ತಲ್ವ, ಅದನ್ನೆಲ್ಲ ಈ ರೀತಿ ಬಟ್ಟೆನ ತಗೊಂಡು ಒರೆಸ್ಕೊಳ್ತಾ ಇದ್ದೀನಿ. ಇವಾಗ ನೆಕ್ಸ್ಟ್ ಇದಕ್ಕೆ ಮುಖ್ಯವಾಗಿ ನೋಡಿ ಅಡುಗೆ ಸೋಡಾ, ಇದನ್ನು ಸ್ವಲ್ಪ ಒಂದು ಅರ್ಧ ಸ್ಪೂನ್ ಆಗೋಷ್ಟು ತಗೊಂಡು ಗ್ಯಾಸ್ ಸ್ಟವ್ನ ಮೇಲೆ ಈ ರೀತಿ ಎಲ್ಲ ಕಡೆ ಚಿಮುಕಿಸ್ಕೊಳ್ತಾ ಇದ್ದೀನಿ. ಇವಾಗ ಅಡುಗೆ ಸೋಡಾವನ್ನು ಹಾಕಿದ್ದಾಯಿತು. ನಂತರ ನೋಡಿ ಈ ರೀತಿ ಒಂದು ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ನಾನು ಈ ಸ್ಕ್ರಬ್ಬರ್ ಬಗ್ಗೆ ಹೇಳ್ದಾಗಲೆಲ್ಲ ಕಮೆಂಟ್ ಮಾಡಿ ಕೇಳ್ತಾ ಇರ್ತೀರಾ, ನೀವು ಈ ಸ್ಕ್ರಬ್ಬರನ್ನು ಎಲ್ಲಿ ತೊಗೊಂಡ್ರಿ ಅಂತೇಳಿ. ಇದರಿಂದ ಪಾತ್ರೆ ತೊಳೆದ್ರೆ ಪಾತ್ರೆ ತುಂಬಾ ಚೆನ್ನಾಗಿ ಕ್ಲೀನ್ ಆಗುತ್ತೆ. ನಾನು ಆನ್ಲೈನಲ್ಲಿ ತೊಗೊಂಡಿದ್ದು, ಮೀಶೋನಲ್ಲಿ ತೊಗೊಂಡಿದ್ದು. ಒಂದು ಹತ್ತು ಪೀಸ್ ಬರುತ್ತೆ ಈ ಥರದ್ದು. ನೂರು ರೂಪಾಯಿ ಏನೋ ಆಗುತ್ತೆ, ಒಂದಕ್ಕೆ ಹತ್ತು ರೂಪಾಯಿ ಕೂಡ ಬೀಳೋದಿಲ್ಲ. ಕೆಲವೊಮ್ಮೆ ಆಫರ್ ಇರುತ್ತೆ, ನೋಡಿ ತೊಗೋಬೇಕಾಗತ್ತೆ. ನೀವು ಕೇಳಿದ್ದಕ್ಕೆ ನಾನು ಇದ್ರ ಬಗ್ಗೆ ಮಾಹಿತಿನ ಕೊಟ್ಟೆ. ನೋಡಿ ಇವಾಗ ಸ್ಕ್ರಬ್ಬರ್ ಮೇಲೆ ಸ್ವಲ್ಪ ವಿಮ್ ಲಿಕ್ವಿಡನ್ನು ಹಾಕ್ಕೊಂಡಿದ್ದೀನಿ. ಇವಾಗ ಈ ರೀತಿ ಗ್ಯಾಸ್ ಸ್ಟವ್ನ ಹೊರಭಾಗದಲ್ಲಿ ಅಂದರೆ ಮೇಲೆ ಎಲ್ಲ ಒರೆಸ್ಕೊಳ್ತಾ ಇದ್ದೀನಿ. ಸ್ಕ್ರಬ್ಬರ್ನ ತೊಗೊಂಡು ಈ ರೀತಿ ಲೈಟಾಗಿ ಉಜ್ತಾ ಇದ್ದೀನಿ. ಇವಾಗ ಈ ಸ್ಟೀಲ್ ಪ್ಲೇಟ್ಗಳೇನಿದೆ ಇಲ್ಲೂ ಕೂಡ ಅಷ್ಟೇ ನೋಡಿ ಇವಾಗ ಈ ರೀತಿ ಉಜ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಕಲೆ ಅನ್ನೋದು ಎಷ್ಟೊಂದು ಸ್ಟ್ರಾಂಗಾಗಿ ಕರೆ ಕಟ್ಟಿತ್ತು ಅಂತೇಳಿ ನೀವೇ ನೋಡಿದ್ರಿ. ಎಷ್ಟು ಚೆನ್ನಾಗಿ ನೋಡಿ ಎಲ್ಲ ಕೂಡ ಈ ಪ್ಲೇಟಲ್ಲಿ ತುಂಬಾ ಕಲೆ ಇತ್ತು, ತುಂಬ ಚೆನ್ನಾಗಿ ಎಲ್ಲವೂ ಬಂದ್ಬಿಟ್ಟಿದೆ. ಇವಾಗ ಗ್ಯಾಸ್ ಸ್ಟವ್ನ ಸುತ್ತಮುತ್ತ ಆ ಪ್ಲೇಟ್ ಆಸುಪಾಸಿನಲ್ಲಿ ಎಲ್ಲ ಕೂಡ ಅಷ್ಟೇ ಈ ಸ್ಕ್ರಬ್ಬರನ್ನೇ ಬಳಸಿ ನಾನು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ. ಅಡುಗೆ ಸೋಡಾ ಅನ್ನೋದು ಕ್ಲೀನಿಂಗ್ ಕೆಲಸಕ್ಕೆ ತುಂಬಾ ಉಪಯೋಗಕ್ಕೆ ಬರುತ್ತೆ. ಇವಾಗ ಒಂದು ಪ್ಲಾಸ್ಟಿಕ್ ಬೌಲನ್ನು ತೊಗೊಂಡಿದ್ದೀನಿ. ಇವಾಗ ಅದರೊಳಗಡೆ ಗ್ಯಾಸ್ ಸ್ಟವ್ನ ನೋಡಿ ಬರ್ನಲ್ಗಳನ್ನು ಹಾಕ್ಕೊಂಡಿದ್ದೀನಿ. ಈ ರೀತಿ ಅದ್ರ ಮೇಲೆ ಹಾರ್ಪಿಕ್ಕನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ಕಪ್ಪಾಗ್ಬಿಟ್ಟಿದೆ, ಕರೆ ಕಟ್ಬಿಟ್ಟಿದೆ. ಇದನ್ನು ಹಾಕಿದರೆ ಮ್ಯಾಜಿಕ್ ಥರ ಕೆಲಸ ಮಾಡುತ್ತೆ. ನೋಡಿ ಈ ರೀತಿ ಸ್ಟವ್ನ ಬರ್ನರ್ಗಳನ್ನು ನೋಡಿ ಈ ರೀತಿ ಮೇಲೆ ಇಟ್ಟು ಅದ್ರ ಮೇಲೆ ಒಂದೊಂದ್ರ ಮೇಲೆ ಹಾರ್ಪಿಕ್ ಲಿಕ್ವಿಡನ್ನು ನಾನು ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಎಲ್ಲದ್ರ ಮೇಲೂ ಹಾಕಿದ್ದಾಯಿತು. ಇವಾಗ ನೆಕ್ಸ್ಟ್ ಇದಕ್ಕೆ ಒಂದು ಸ್ವಲ್ಪ ವಿಮ್ ಲಿಕ್ವಿಡನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ಪಾತ್ರೆ ತೊಳೆಯೋದಕ್ಕೆ ಡಿಶ್ ವಾಷಿಂಗ್ ಲಿಕ್ವಿಡ್ ಯಾವುದನ್ನಾದರೂ ಕೂಡ ನೀವು ಬಳಸಬಹುದು. ಈ ಲಿಕ್ವಿಡನ್ನು ಹಾಕಿದ ನಂತರ ಒಂದೆರಡು ನಿಮಿಷಗಳ ಕಾಲ ಹಾಗೇ ಬಿಟ್ಟು ನಂತರ ಇದಕ್ಕೆ ಸ್ವಲ್ಪ ನೀರನ್ನು ಹಾಕ್ಕೋಬೇಕಾಗುತ್ತೆ. ನೋಡಿ ಆ ಕಟ್ಟಿರೋಂಥ ಕಪ್ಪು ಕಲೆಗಳೆಲ್ಲ ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ ಅಂತೇಳಿ. ಇವಾಗ ನಾನು ಸ್ಟೀಲ್ ಸ್ಕ್ರಬ್ಬರನ್ನು ತೊಗೊಂಡಿದ್ದೀನಿ. ಇವಾಗ ಒಂದೊಂದೇ ಬರ್ನರ್ಗಳನ್ನು ಈ ರೀತಿ ಸ್ಕ್ರಬ್ಬರನ್ನು ತೊಗೊಂಡು ಈ ಥರ ಉಜ್ಕೊಳ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಆ ಕಟ್ಟಿರೋಂಥ ಕಲೆ ಎಲ್ಲ ನೋಡಿ ಎಷ್ಟು ಚೆನ್ನಾಗಿ ಬಿಟ್ಕೊಳ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ನೋಡ್ಬೋದು. ಆ ನೀರಿನಲ್ಲಿ ಒಂಚೂರು ಚೂರು ಡಿಪ್ ಮಾಡಿಕೊಂಡು ಸ್ಕ್ರಬ್ಬರನ್ನು ತೊಗೊಂಡು ಈ ರೀತಿ ಉಜ್ಕೊಂಡ್ರೆ ಸಾಕು, ಅಷ್ಟು ಚೆನ್ನಾಗಿ ಎಲ್ಲ ಕೊಳೆ ಬಂದ್ಬಿಡುತ್ತೆ. ಆ ನೀರಿನಲ್ಲಿ ನೀವು ಒಂದು ಅರ್ಧ ಗಂಟೆಗಳ ಕಾಲ ನೆನೆಸಿಟ್ಬಿಡಿ, ತುಂಬ ಚೆನ್ನಾಗಿ ಕೊಳೆ ಎಲ್ಲ ಅತ್ಯಂತ ಈಸಿಯಾಗಿ ಬಂದ್ಬಿಡುತ್ತೆ. ಹೆಚ್ಚು ಉಜ್ಜಿ ಉಜ್ಜಿ ಕಷ್ಟಪಡೋವಂಥ ಅಗತ್ಯನೇ ಇರೋದಿಲ್ಲ. ನೋಡಿ ಎಷ್ಟು ಕಪ್ಪಾಗಿತ್ತು, ಎಷ್ಟು ಚೆನ್ನಾಗಿ ಪಳ ಪಳ ಅಂತೇಳಿ ಹೊಳಿತಾ ಇದೆ. ನೋಡಿ ಇವಾಗ ಇದನ್ನು ಇನ್ನೂ ಉಜ್ಜಿಲ್ಲ ನಾನು, ಈ ಕಡೆ ಇದೆರಡನ್ನು ನಾನು ಉಜ್ಜಿಟ್ಟಿದ್ದೀನಿ. ನೋಡಿ ಈ ಥರ ಸ್ಕ್ರಬ್ಬರಲ್ಲಿ ಜಸ್ಟ್ ಹೀಗೆ ಮಾಡಿದರೆ ಸಾಕು, ಆ ಕಟ್ಟಿರೋಂಥ ಕಲೆ ಎಲ್ಲ ಎಷ್ಟು ಈಸಿಯಾಗಿ ಆ ಕೊಳೆ ಎಲ್ಲ ಬಿಟ್ಕೊಳ್ತಾ ಇದೆ ಅಂತೇಳಿ ನೀವೇ ಇಲ್ಲಿ ಗಮನಿಸ್ಬೋದು. ನೋಡಿ ಈ ಬರ್ನನ್ನು ಕೂಡ ನಾನು ಕ್ಲೀನ್ ಮಾಡಿಕೊಂಡೆ, ಎಷ್ಟು ಚೆನ್ನಾಗಿ ಕೊಳೆ ಎಲ್ಲ ಬಂದ್ಬಿಟ್ಟಿದೆ, ಎಷ್ಟು ಚೆನ್ನಾಗಿ ಕ್ಲೀನ್ ಆಗಿದೆ. ಇವಾಗ ಫೈನಲ್ ಆಗಿ ನೋಡಿ ಎಲ್ಲ ಗ್ಯಾಸ್ ಸ್ಟವ್ನ ಬರ್ನರ್ಗಳನ್ನು ತೊಳ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ. ತುಂಬಾ ಕಪ್ಪಕ್ಕೆ ಕರೆ ಕಟ್ಬಿಟ್ಟಿತ್ತು, ತುಂಬ ಚೆನ್ನಾಗಿ ಕ್ಲೀನಾಗಿದೆ. ಇವಾಗ ಗ್ಯಾಸ್ ಸ್ಟವನ್ನು ಒರೆಸ್ಕೊಂಡಿದ್ದಾಯಿತು. ಎಲ್ಲ ಪ್ಲೇಟ್ಗಳನ್ನು ಕೂಡ ಮೇಲೆ ಹಾಕ್ಕೊಳ್ತಾ ಇದ್ದೀನಿ. ತೊಳೆದಿರೋ ಅಂಥ ಗ್ಯಾಸ್ ಸ್ಟವ್ನ ಬರ್ನರ್ಗಳನ್ನು ಕೂಡ ಈ ರೀತಿ ಮೇಲೆ ಇಟ್ಕೊಳ್ತಾ ಇದ್ದೀನಿ. ಫೈನಲ್ ಆಗಿ ಗ್ಯಾಸ್ ಸ್ಟವ್ನ ಸ್ಟ್ಯಾಂಡ್ಗಳನ್ನು ಈ ರೀತಿ ಹಾಕ್ಕೊಳ್ತಾ ಇದ್ದೀನಿ. ಮೊದಲು ಹೇಗಿತ್ತು, ನಂತರ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂಥೇಳಿ ನೀವೇ ಇಲ್ಲಿ ವ್ಯತ್ಯಾಸವನ್ನು ನೋಡ್ಬೋದು. ಎಲ್ಲ ಸ್ಟವ್ನ ಸ್ಟ್ಯಾಂಡ್ಗಳನ್ನು ಕೂಡ ಹಾಕ್ಕೊಳ್ತಾ ಇದ್ದೀನಿ. ವೀಕ್ಷಕರೇ, ನಾನು ಈಗಾಗಲೇ ಸಾಕಷ್ಟು ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂತಹ ಟಿಪ್ಸ್ಗಳನ್ನು ಶೇರ್ ಮಾಡಿದ್ದೀನಿ. ಎಲ್ಲ ವಿಡಿಯೋಗಳನ್ನು ಐಕಾರ್ಡ್ ಮತ್ತು ಎಂಡ್ ಸ್ಕ್ರೀನಲ್ಲಿ ಕೊಡ್ತೀನಿ, ತಪ್ಪದೆ ನೋಡಿ ಸಪೋರ್ಟ್ ಮಾಡಿ. ನೋಡಿ ಸ್ನೇಹಿತರೆ, ಎಲ್ಲ ಸ್ಟ್ಯಾಂಡ್ಗಳನ್ನು ಹಾಕ್ಕೊಂಡಿದ್ದಾಯಿತು. ಫೈನಲಾಗಿ ನಮ್ಮ ಗ್ಯಾಸ್ ಸ್ಟವ್ ಅನ್ನೋದು ಮೊದಲು ಎಷ್ಟು ಕೊಳಕಾಗಿತ್ತು, ನಂತರ ಎಷ್ಟು ಚೆನ್ನಾಗಿ ಕ್ಲೀನಾಗಿದೆ ಅಂತೇಳಿ ನಾವೇ ಇಲ್ಲಿ ವ್ಯತ್ಯಾಸವನ್ನು ನೋಡಬಹುದು. ತುಂಬಾ ಚೆನ್ನಾಗಿ ಡೀಪ್ ಕ್ಲೀನ್ ಆಗಿದೆ, ನೋಡೋದಕ್ಕೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಿ ಕಾಣ್ತಾ ಇದೆ. ಈ ರೀತಿ ನಾವು ಕೊಳಕಾಗಿರೋವಂಥ ಗ್ಯಾಸ್ ಸ್ಟವನ್ನು ಡೀಪ್ ಕ್ಲೀನ್ ಈ ವಿಧಾನದಲ್ಲಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಬನ್ನಿ ನಮ್ಮ ವಿಡಿಯೋದ ಮುಂದಿನ ಟಿಪ್ ನೋಡೋಣ. ಕೆಲವೊಮ್ಮೆ ನೋಡಿ ಬಿಳಿ ಬಟ್ಟೆಗಳಾಗಿರ್ಬೋದು ಅಥವಾ ಈ ಕಾಲರ್ ಕಲೆಗಳಾಗಿರ್ಬೋದು ತುಂಬಾ ಇರುತ್ತೆ. ಅದನ್ನು ಸಾಮಾನ್ಯವಾಗಿ ನಾವು ಮಿಷಿನ್ಗೆ ಹಾಕಿದರೆ ಹೋಗೋದೇ ಇಲ್ಲ, ಕಲೆ ಎಲ್ಲ ಹಾಗೆ ಉಳಿಯುತ್ತೆ.
ಆ ರೀತಿ ಇದ್ದಾಗ ನಾವು ಕೈಯಲ್ಲಾದರೂ ವಾಶ್ ಮಾಡಲಿ ಅಥವಾ ಮಿಷಿನ್ ವಾಶ್ ಆದರೂ ಮಾಡಲಿ, ಈ ಒಂದು ವಿಧಾನದಲ್ಲಿ ಈ ಒಂದು ಪುಡಿಯನ್ನು ತಯಾರಿಸ್ಕೊಂಡು ವಾಶ್ ಮಾಡಿದರೆ ತುಂಬ ಚೆನ್ನಾಗಿ ಕ್ಲೀನ್ ಆಗುತ್ತೆ. ಲಾಂಡ್ರಿಯವರು ಕೂಡ ಈ ಒಂದು ಟಿಪ್ಪನ್ನು, ಈ ಒಂದು ಗುಟ್ಟನ್ನು ಹೇಳೋದೇ ಇಲ್ಲ. ಹಾಗಿದ್ರೆ ಯಾವ ವಿಧಾನದಲ್ಲಿ ಇದನ್ನು ಕ್ಲೀನ್ ಮಾಡ್ಕೊಳ್ಳೋದು, ಯಾವ ಜಾದು ಪುಡಿ ಅದು ಅಂತ ನೋಡೋಣ ಬನ್ನಿ. ನೋಡಿ, ಇಲ್ಲಿ ನಾನು ಇಲ್ಲಿ ಒಂದೂವರೆ ಸ್ಪೂನ್ ಆಗೋಷ್ಟು ಇನೋ ಪುಡಿಯನ್ನು ತೊಗೊಂಡಿದ್ದೀನಿ. ಅದರ ಜೊತೆಗೆ ಅರ್ಧ ಸ್ಪೂನ್ ಆಗೋಷ್ಟು ಅಡುಗೆ ಸೋಡವನ್ನು ಸೇರಿಸ್ಕೊಂಡಿದ್ದೀನಿ. ಇದೆರಡನ್ನು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಇದೇ ಜಾದು ಪುಡಿ. ಈ ಜಾದು ಪುಡಿಯನ್ನು ಬಳಸಿ ನಾವು ಬಟ್ಟೆಗಳನ್ನು ವಾಶ್ ಮಾಡ್ಕೊಳ್ಳೋದ್ರಿಂದ ಬಿಳಿ ಬಟ್ಟೆಗಳಾಗಿರ್ಬೋದು ಅಥವಾ ಬಟ್ಟೆಯಲ್ಲಿರುವಂಥ ಕೊಳೆ ಆಗಿರ್ಬೋದು ತುಂಬಾ ಸುಲಭವಾಗಿ ಕ್ಲೀನ್ ಮಾಡುತ್ತೆ. ನಾವು ಉಜ್ಜೋದು ಬೇಡ, ತಿಕ್ಕೋದು ಬೇಡ, ಕಷ್ಟಪಡೋದು ಬೇಡ. ಈ ಒಂದು ಪುಡಿಯನ್ನು ತಯಾರಿಸಿ ಹಾಕಿದರೆ ಸಾಕು, ತುಂಬ ಚೆನ್ನಾಗಿ ಮಿಷಿನಲ್ಲಿ ಬಟ್ಟೆಗಳು ಕೊಳೆ ಎಲ್ಲ ತುಂಬ ಚೆನ್ನಾಗಿ ಕ್ಲೀನ್ ಮಾಡುತ್ತೆ. ನೋಡಿ ಸ್ನೇಹಿತರೆ, ಇವಾಗ ಇದನ್ನು ಯಾವ ರೀತಿ ಬಳಸೋದು ಅಂತ ನೋಡೋಣ ಬನ್ನಿ. ನಾವು ಸಾಮಾನ್ಯವಾಗಿ ಮಿಷಿನ್ ವಾಶ್ ಅಂತಂದರೆ ಲಿಕ್ವಿಡ್ಗಳನ್ನು, ಡಿಟರ್ಜೆಂಟ್ ಲಿಕ್ವಿಡ್ಗಳನ್ನು ಬಳಸ್ತೀವಿ. ಪೌಡ್ರು ಬಳಸೋರು ಪೌಡರನ್ನು ಬಳಸ್ತಾರೆ. ಈ ಲಿಕ್ವಿಡ್ ಜೊತೆಗೇ ತಯಾರಿಸ್ಕೊಂಡಿರುವಂಥ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಂತರ ನಾವೇನಿಲ್ಲ, ಪ್ರೋಗ್ರಾಮನ್ನು ಸೆಟ್ ಮಾಡಿದರೆ ಆಯಿತು. ಬಟ್ಟೆಗಳು ಬೇಕಾದರೆ ಈ ರೀತಿ ಒಂದು ವಿಧಾನದಲ್ಲಿ ಈ ಒಂದು ಗುಟ್ಟು ಅನ್ನೋದನ್ನು ಏನು ಶೇರ್ ಮಾಡಿದ್ದೀನಿ, ಇದನ್ನು ಬಳಸಿ ನೀವು ಬಟ್ಟೆನ ಒಂದು ಸಲ ವಾಶ್ ಮಾಡಿ ನೋಡಿ, ಕೊಳೆಗಳೆಲ್ಲ ಎಷ್ಟು ಚೆನ್ನಾಗಿ ಹೋಗ್ಬಿಟ್ಟಿರುತ್ತೆ, ಬಟ್ಟೆ ಘಮಘಮಿಸುತ್ತದೆ, ಪಳ ಪಳ ಅಂಥೇಳಿ ಬಟ್ಟೆ ಹೊಳಿತಾ ಇರುತ್ತೆ. ನಮ್ಮ ವಿಡಿಯೋದ ಮುಂದಿನ ಟಿಪ್, ಈ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗ್ತಾ ಇದ್ದರೆ ಒಂದು ಲೈಕನ್ನು ಕೊಡಿ. ಈ ಒಂದು ಅನಾನಸ್ ಪೈನಾಪಲ್ ಹಣ್ಣನ್ನು ಕಟ್ ಮಾಡಬೇಕು ಅಂದರೆ ಒಂದು ರೀತಿ ಸಾಹಸವೇ ಸರಿ ಅಂತ ಹೇಳ್ಬೋದು. ಆದರೆ ಕೆಲವೊಂದು ಟಿಪ್ಸನ್ನು ಅನುಸರಿಸಿ ಈಸಿಯಾಗಿ ನಾವು ಪೈನಾಪಲ್ ಹಣ್ಣನ್ನು ಕಟ್ ಮಾಡ್ಕೊಳ್ಬಹುದು. ಯಾವ ಥರ ಅಂದರೆ ನೋಡಿ, ಈ ಹಣ್ಣಿನ ಮೇಲ್ಭಾಗವನ್ನು ನಾನು ತೆಗ್ದಿದ್ದೀನಿ. ಇವಾಗ ಈ ಲೈನ್ ಅನ್ನೋದು ಏನಿರುತ್ತೆ ಪೈನಾಪಲ್ ಮೇಲೆ, ಆ ಲೈನನ್ನು ನೋಡಿಕೊಂಡು ಈ ರೀತಿ ಕಟ್ ಮಾಡ್ಕೋಬೇಕಾಗತ್ತೆ. ಈ ರೀತಿ ಕಟ್ ಮಾಡಿಕೊಂಡ್ರೆ ಈಸಿಯಾಗಿ ನೋಡಿ ನಾವು ಈ ರೀತಿ ಹಣ್ಣನ್ನು ಬಿಡಿಸ್ಕೋಬೋದು, ಈಸಿಯಾಗಿ ತಿನ್ನಲು ಕೂಡ ಬಹುದು. ನೋಡಿ ಎಷ್ಟು ಸುಲಭವಾಗಿ ಕಟ್ ಮಾಡ್ಕೋಬಹುದು ಪೈನಾಪಲ್ ಹಣ್ಣನ್ನು. ಪೈನಾಪಲಿಂದ ಒಂದೊಳ್ಳೆ ರುಚಿಕರವಾದ ರೆಸಿಪಿ ಕೂಡ ಮಾಡ್ಕೋಬಹುದು. ನಾನಿಲ್ಲಿ ಒಂದು ಪ್ಯಾನನ್ನು ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ಉದ್ದಿನ ಬೇಳೆಯನ್ನು ಹಾಕ್ಕೊಂಡಿದ್ದೀನಿ, ಒಂದು ಸ್ವಲ್ಪ ಧನಿಯಾ ಕೂಡ ಹಾಕ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಕೆಂಪು ಮೆಣಸಿನ್ಕಾಯಿನ ಹಾಕ್ಕೊಂಡು ಇದನ್ನು ಮಧ್ಯಮ ಉರಿಯಲ್ಲಿ ಇಟ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇವಾಗ ಇದ್ರ ಜೊತೆಗೆ ಒಂದು ಸ್ವಲ್ಪ ಜೀರಿಗೆನೂ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಜೀರಿಗೆನೂ ಹಾಕಿ ಇದನ್ನು ಚೆನ್ನಾಗಿ ಹುರ್ಕೊಳ್ತಾ ಇದ್ದೀನಿ. ಇವಾಗ ನೋಡಿ, ಇದನ್ನು ಹುರ್ಕೊಂಡಿದ್ದಾಗಿದೆ, ಇದು ಸಿದ್ಧವಾಗಿದೆ. ಸ್ಟವನ್ನು ಆಫ್ ಮಾಡ್ಕೊಳ್ತಾ ಇದ್ದೀನಿ. ನೋಡಿ, ಈ ಹುರಿದಿರೋ ಅಂಥ ಮಿಶ್ರಣವನ್ನು ಒಂದು ಮಿಕ್ಸರ್ ಜಾರ್ಗೆ ಹಾಕ್ಕೊಳ್ತಾ ಇದ್ದೀನಿ. ಇದರ ಜೊತೆಗೆ ತೆಂಗಿನಕಾಯಿ ತುರಿಯನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದ್ರ ಜೊತೆಗೆ ಒಂದು ಸ್ವಲ್ಪ ಅಚ್ಕಾರದ ಪುಡಿನ ಸೇರಿಸ್ಕೊಂಡಿದ್ದೀನಿ. ನೀವು ಬೇಕಿದ್ರೆ ಬ್ಯಾಡಗಿ ಮೆಣಸಿನ್ಕಾಯನ್ನು ಕೂಡ ಹಾಕೋಬಹುದು. ಸ್ವಲ್ಪ ಅರಿಶಿನ ಪುಡಿನೂ ಕೂಡ ಸೇರಿಸ್ಕೊಂಡು ಇದನ್ನು ರುಬ್ಕೊಳ್ತಾ ಇದ್ದೀನಿ. ಮತ್ತೆ ಪ್ಯಾನನ್ನು ಕಾಯೋದಕ್ಕೆ ಅಂತ ಹೇಳಿಟ್ಟು ಇವಾಗ ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿ ಸ್ವಲ್ಪ ಸಾಸಿವೆನ ಹಾಕ್ಕೊಂಡಿದ್ದೀನಿ. ಸಾಸಿವೆ ಚಿಟಪಟ ಅನ್ನೋಕ್ಕೆ ಶುರು ಆಯಿತು ಅಂತ ಅಂದಾಗ ಇದಕ್ಕೆ ಕರಿಬೇವಿನ ಸೊಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ತುಂಬಾ ರುಚಿಕರವಾಗಿರುತ್ತೆ ಈ ಒಂದು ರೆಸಿಪಿ.
ಕರಿಬೇವಿನ ಸೊಪ್ಪನ್ನು ಹಾಕ್ಕೊಂಡು ಇದು ಚಿಟಪಟ ಅಂತ ಇದೆ. ಇವಾಗ ಇದಕ್ಕೆ ಸ್ವಲ್ಪ ಇಂಗಿನ ಪುಡಿಯನ್ನು ಹಾಕ್ಕೊಳ್ತಾ ಇದ್ದೀನಿ. ಒಂದೊಳ್ಳೆ ಒಗ್ಗರಣೆ ಘಮ. ಇವಾಗ ಇದಕ್ಕೆ ಈಗಾಗಲೇ ಹಚ್ಕೊಂಡಿರೋಂಥ ಪೈನಾಪಲ್ ಅನಾನಸ್ ಹಣ್ಣುಗಳನ್ನು ಈ ರೀತಿ ನೋಡಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಬಾಣಲೆಗೆ ಹಾಕ್ಕೊಳ್ತಾ ಇದ್ದೀನಿ. ಇವಾಗ ಒಗ್ಗರಣೆ ಏನು ಸಿದ್ಧ ಆಗಿತ್ತು, ಸಾಸಿವೆ ಮತ್ತು ಹಿಂಗು, ಕರಿಬೇವಿನ ಸೊಪ್ಪು, ಅದ್ರ ಜೊತೆಗೆ ಹಣ್ಣನ್ನು ಹಾಕ್ಕೊಂಡು ಬಾಡಿಸ್ಕೋಬೇಕಾಗತ್ತೆ. ಪಟ ಪಟ್ ಅಂತೇಳಿ ಈ ಹಣ್ಣನ್ನು ಕಟ್ ಮಾಡ್ಕೊಂಬಿಟ್ರೆ ಎರಡು ನಿಮಿಷದಲ್ಲಿ ಈ ಒಂದು ರೆಸಿಪಿ ಸಿದ್ಧ ಆಗಿಬಿಡುತ್ತೆ. ನೋಡಿ, ಇವಾಗ ಹಣ್ಣನ್ನೆಲ್ಲ ಹಾಕಿದ ನಂತರ ಇದನ್ನು ಸ್ವಲ್ಪ ಫ್ರೈ ಮಾಡ್ಕೋಬೇಕು. ಇದ್ರ ಜೊತೆಗೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಈ ಒಂದು ಸಂದರ್ಭದಲ್ಲಿ ನಾನು ಹಾಕಿ ಹಣ್ಣನ್ನು ಬಾಡಿಸ್ಕೋಬೇಕಾಗತ್ತೆ. ಇದು ಸ್ವಲ್ಪ ಹುಳಿ ಹುಳಿಯಾಗಿ, ಸಿಹಿ ಸಿಹಿಯಾಗಿ, ಖಾರ ಖಾರವಾಗಿ ಈ ಒಂದು ರೆಸಿಪಿ ತುಂಬಾ ಚೆನ್ನಾಗಿರುತ್ತೆ. ಈ ಪೈನಾಪಲ್ ಹಣ್ಣುಗಳು ಸ್ವಲ್ಪ ಮೆತ್ತಗಾಗಬೇಕು, ಅಲ್ಲಿವರೆಗೂ ನಾವು ಇದನ್ನು ಬಾಡಿಸ್ಕೋಬೇಕಾಗತ್ತೆ. ಇವಾಗ ನೋಡಿ, ಇದಾಗೋ ಅಷ್ಟರಲ್ಲಿ ಆಗಲೇ ಮಸಾಲೆನೂ ಕೂಡ ರುಬ್ಕೊಂಡಿದ್ದಾಗಿದೆ. ಇದನ್ನು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದೆರಡು ನಿಮಿಷಗಳ ಕಾಲ ಬೇಯಿಸ್ಕೊಳ್ಬೇಕು. ಹಣ್ಣು ಮೆತ್ತಗಾಗಬೇಕು ಅಲ್ಲಿವರೆಗೂ. ನಂತರ ನೋಡಿ, ಇದನ್ನು ಸಾಫ್ಟ್ ಆಗಿದೆ. ಇವಾಗ ಇದರ ಜೊತೆಗೆ ರುಬ್ಕೊಂಡಿರುವಂಥ ಮಸಾಲೆಯನ್ನು ಇವಾಗ ಹಾಕ್ಕೊಳ್ತಾ ಇದ್ದೀನಿ. ನೀವು ಇದು ಕನ್ಸಿಸ್ಟೆನ್ಸಿ ಯಾವ ಥರ ಬೇಕು, ತೆಳ್ಳಗೆ ಬೇಕಂದರೆ ತೆಳ್ಳಗೆ ಮಾಡ್ಕೋಬೋದು, ಅಥವಾ ಗಟ್ಟಿಗೆ ಬೇಕಂದರೆ ಗಟ್ಟಿಯಾಗಿ ಕೂಡ ಮಾಡ್ಕೋಬೋದು. ಇವಾಗ ಇದ್ರ ಜೊತೆಗೆ ಸ್ವಲ್ಪ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ನೀರನ್ನು ಹಾಕಿ ಇದನ್ನು ಚೆನ್ನಾಗಿ ಮಿಶ್ರಣ ಮಾಡ್ಕೋಬೇಕು. ಉಪ್ಪು ಎಲ್ಲ ಹಾಕಿದ್ದಾಗಿದೆ ಈಗಾಗಲೇ. ನೋಡಿ, ಇವಾಗ ಇದನ್ನು ಮಿಶ್ರಣ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಇದರ ಜೊತೆಗೆ ಹುಣಸೆ ಹಣ್ಣಿನ ಹುಳಿಯನ್ನು ಕೂಡ ಹಾಕೋಬೇಕಾಗತ್ತೆ. ಹುಣಸೆ ಹಣ್ಣಿನ ಹುಳಿಯನ್ನು ಹಾಕ್ಕೊಂಡಿದ್ದೀನಿ. ಬೆಲ್ಲ ಹಾಕಿ ಫೈನಲಾಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಹಾಕ್ಬಿಟ್ರೆ ರುಚಿಕರವಾದ ಪೈನಾಪಲ್ ಗೊಜ್ಜು ಸಿದ್ಧ ಆಗಿಬಿಡುತ್ತೆ. ಅನ್ನ ಜೊತೆಗಂತೂ ಅದ್ಭುತವಾದ ರುಚಿ, ಯಮ್ಮಿ ಯಮ್ಮಿಯಾಗಿ ತುಂಬಾ ಚೆನ್ನಾಗಿರುತ್ತೆ. ಈ ಒಂದು ರೆಸಿಪಿ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡಿರುವಂಥ ಎಲ್ಲ ಟಿಪ್ಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ತಪ್ಪದೇ ಲೈಕ್ ಕೊಟ್ಟು ಶೇರ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ನಮ್ಮ ಶ್ರೀಮತಿಯರಿಗೆ ಉಪಯೋಗ ಆಗುವಂಥ ಟಿಪ್ಸ್ಗಳನ್ನು ಹೊತ್ತು ತರುತ್ತೇನೆ. ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮುಂದಿನ ವಿಡಿಯೋಗಳನ್ನು ನೋಡಲು. Thank you all.